ಬೇಜಾರ? ಮುಂದಿನ ಸರಿ ನನ್ನನ್ನೇ ಕರ್ಸಿ ಸರ್, ಅವಾಗ ನಿಮ್ಮ ಸ್ವಲ್ಪ ಒಂಚೂರು ನಮ್ ಚನ್ನರಾಯಪಟ್ಟಣ ನಮ್ಮ ಹಾಸನ ಕಡೆ ಕೂತ್ ಯುವ ಇದ್ ಯಾವನರಿ ಕ್ಯಾಂಪ್ಗವ್ರೆ ಅವ್ರು ಕೂಡ ಪಕ್ಕದಲ್ಲಿ ಕೂತಿರೋ ಚೆನ್ನಾಗ್ ಕೂತಾರ ಕಡೆ ಹೆಗಲ್ ಮೇಲೆ ಟವಲ್ ಹಾಕಂದಿ. ಅಲ್ಲ ಕಣಪ್ಪ, ಅವ್ರನ್ನ ಹೊಗಳ್ತಾ ಇದ್ದೀನಿ, ನಿನ್ನ ಹತ್ರ ಮಾತಾಡ್ತಾ ಇಲ್ಲ ಅಂತ ಬೇಜಾರಾಗಿದೀಯಾ? ಬೇಜಾರ್ ಮಾಡ್ಕೆ ಬೇಡ, ಮುಂದಿನ ವರ್ಷ ನನ್ನೇ ಕರಿ, ನಿನ್ನೂ ಲವ್ ಮಾಡ್ತೀನಿ ಕಣ. ದೊಡ್ಡದು ಏನಂತ ಏನಿ ಅಲ್ವಾ? ಯೋ ತಿಳ್ಕೋಬೇಕು ಕಣ, ಎಲ್ರು ಲವ್ ಮಾಡ್ಬೇಕು ಅಂತ ಹೇಳುವಾಗ ನಮ್ಮವ್ವ ಬರೀ ಕಿಸದೊಂದು ಬಿಟ್ರೆ ಜನಕ್ಕೆ ಇನ್ನೇನು ಗೊತ್ತಿಲ್ಲ ಕಣ. ಒಂಚೂರು ನಮ್ಮ ಮಂಗಳೂರು ಸೈಡ್ ಅವರು, ನಾವಿವತ್ತೊಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ ಮಾರ್ರೆ, ಅಲ್ಲಿನ ಶಾಸಕರು ಎಷ್ಟು ಫೇರ್ ಇದ್ದಾರೆ. ಅಬ್ಬ ಅಬ್ಬ ಛೇ, ನೋಡ್ಬೇಡಿ ಹಾಗೆ ನೀವು ನಂಗೆ ಎಷ್ಟು ಕೆಂಪಾಗಿದ್ದೀರಿ ಮಾರ್ರೆ. ನಮ್ ಕಡೆ ಕುಂದಾಪುರದಲ್ಲೆಲ್ಲ ಇದೇ ಕಲರ್. ನಿಮ್ಮ ನೋಡಿದ್ರೆ ನಮ್ಮನ್ನೇ ಅನಿಸ್ತದೆ. ಅದು ಪಕ್ಕದಲ್ಲಿರೋದು ಯಾರು ನಿಮ್ ಫ್ರೆಂಡ? ಅವ್ರನ್ನ ನನ್ನ ತರ ನೋಡ್ತಾ ಇದ್ದಾರೆ ಎಂತಕ್ಕೆ? ಹಾ, ನಿಮ್ಗೆ ನನ್ ಮೇಲೆ ಲವ್ ಆಗಿದ್ಯಾ ಅಂತ. ಛೇ ಹೋಗ್ರಿ, ನೀವೇ ಎಂತಾದ್ರಿ ನೀವು? ಮುಂದಿನ ವರ್ಷ ಗಣೇಶ ಹಬ್ಬಕ್ಕೆ ನನ್ನನ್ನೇ ಕರೆಸ್ರಿ ಆಯ್ತಾ ಪ್ಲೀಸ್. ನಂಗೆ ಪೇಮೆಂಟ್ ಅಂತ ಬೇಡ, ಸ್ವಲ್ಪ ಜಾಸ್ತಿ ಲವ್ ಮಾಡಿದ್ರೆ ಸಾಕು. Thank you. Sir ನಮ್ಮ ಕರ್ನಾಟಕ ಬಿಟ್ಬಿಟ್ಟು ಒಂಚೂರು ಆಚೆ ಕಡೆ ಹೋದ್ರೆ ನಮ್ ಶಿವಾಜಿನಗರ ಡಿಫ್ರೆಂಟ್, ನಮ್ ಬೆಂಗಳೂರೇ ಒಂದು, ನಮ್ ಶಿವಾಜಿನಗರೇ ಒಂದು. ಅಲ್ಲಿ ಸ್ವಲ್ಪ ಹೆಣ್ಮಕ್ಳು ಒಂಚೂರು ರಗಡಾಗಿ ಮಾತಾಡ್ತಾರೆ, ಸ್ವಲ್ಪ ರಫ್ ಅಂಡ್ ಟಫ್ ಜಾಸ್ತಿ. ಅವ್ರು ಹೆಂಗ್ ಮಾತಾಡ್ತಾರೆ, ಏ ನಮ್ದು ಸಿರಾ ಟೌನ್ ಇಲ್ಲ, ಅಲ್ಲಿ ನಮ್ದು ಶಾಸಕರು ಇಲ್ಲ, ಏ ಬಲ್ಲಾಗ ಕಲರ್ ರೀ ಅವರು, ಏನ್ ಕೆಂಪಗೆ ಅವ್ರೆ ಗೊತ್ತು. ಅಬ್ಬಾ ಅಲ್ಲ, ನಮ್ ನಮ್ ಜನನಲ್ಲಿ ನಾವ್ ಹಂಗೆ ಬೆಳ್ಳಗೆ ನೋಡೋದೇನೆ ಇಲ್ಲ. ಒಬ್ಬೊಬ್ರು ಕರ್ಗೆ ಇದ್ಬಿಡ್ತಾರೆ, ಒಬ್ಬೊಬ್ರು ಬೆಲ್ ದಿನಾ ಸ್ನಾನ ಮಾಡ್ತೀರಾ ಸರ್ ನೀವು? ನಾವು ರಂಜಾನ್ಗೆ ಒಂದ್ಸರಿ ಮಾಡ್ಬಿಟ್ರೆ ನೆಕ್ಸ್ಟ್ ಈದ್ ಮಿಲಾದ್ಗೆನೆ ಮಾಡೋದು. ಅವನಜ್ಜಿ ನೀರ್ಗೆ ಯಾರು ಸರ್ ಅಷ್ಟು ಇವರು ಕಷ್ಟಪಟ್ಬಿಟ್ಟು ನೀವು ನೀರ್ಗೆ ತರ್ಸಿದ್ದೀರಾ, ನಾವು ಡೈಲಿ ಸ್ನಾನಗೆ ಮಾಡಿದ್ರೆ ನೀರು ವೇಸ್ಟ್ ಆಗಾಕಿಲ್ಲ ಸರ್, ಅದಕ್ಕೆ ಟಿಶ್ಯೂ ಪೇಪರ್ನಾಗೆ ಒರ್ಸ್ಕೊಂಡ್ ಬಿಡ್ತೀವಿ ಎಲ್ಲ.
ನಯನ ಮೇಡಮ್, ನಮ್ಮ ನಗರಸಭಾ ಅಧ್ಯಕ್ಷರು ಜಿ ಶರಣವ್ರು ಇದ್ದಾರೆ.
ಯಾರು ಸರ್? ಅವ್ರ ಒಂಚೂರು ನಗಾಡಿದ್ರೆ ನಂಗೆ ಮಾತಾಡೋಕ್ ಧೈರ್ಯ ಬರುತ್ತೆ. ಅವ್ರ ಹಂಗೆ ಮುಖನ ಹಿಂಗ್ ಗಂಟ್ ಮಾಡ್ಕೊ ಕೂತ್ಕೊಂಡ್ರೆ ನಂಗೆ ಎಲ್ಲಿ ಹಿಂದ್ಗಡೆ ಜಾಸ್ತಿ ಅದ್ಬಿಡ್ತಾರಂತ ಭಯ ಸರ್.
ಅವ ಅವ್ರನ್ನ ಒಂಚೂರು ಮಾತಾಡ್ಸಿ ಮೇಡಮ್.
ನಮಸ್ತೆ ಸರ್, ಚೆನ್ನಾಗಿದ್ದೀರಾ ಸರ್? ಸರ್ ಡೆಡ್ಲಿ ಸೋಮ ತರ ಕಾಣ್ತಾ ಇದ್ದೀರಾ, ಒಂಚೂರು ನಗಾಡಿ ಸರ್, ಖುಷಿ ಖುಷಿಯಿಂದ ಸರ್. ಗಣೇಶ ಹಬ್ಬ sir, come on. Okay sir, thank you. ನೋಡಿದ್ರೆ ಅವ್ರು ಹೆಂಗ್ ರಿಪ್ಲೈ ಮಾಡ್ತಾರಂತ ನಂಗೆ ಭಯ ಮೇಡಮ್ ಅವ್ರ ಹತ್ರ ಮಾತಾಡೋಕ್ಕೆ. ಸೊ ಒಂದ್ ಸ್ವಲ್ಪ ನಮ್ ಕರ್ನಾಟಕ ಬಿಟ್ಟು ಒಂಚೂರು ಆ ಕಡೆ ಈ ಕಡೆ ಹೋದ್ರೆ ಒಂಚೂರು ಕಲರ್ ಡಿಮ್ ಆಗಿರೋರು ಸಿಗ್ತಾರೆ ನಮ್ಗೆ, ಅವ್ರು ಚೆನ್ನಾಗ್ ಮಾತಾಡ್ತಾರೆ. ಯಾವನಾದ್ರೂ ಜಾಸ್ತಿ ಗಲಾಟೆ ಮಾಡ್ದನ ಕ್ಯಾಪ್ ಕ್ಯಾಪಳಿಗೆ ಹೊಡೆದು ಬಿಡ್ತಾರೆ ಯಾವ ವರ್ಷ ನೋಡ. ನನ್ ಡಾರ್ಲಿಂಗ್ ಬಂದವ್ರೆ, ಅವ್ರ ಶಾಸಕರಾಗವ್ರೆ, ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕಯ್ಯ. ಆ ಚಪ್ಪಲಿ ಹೊಡಿಬೇಕ, ಹೆಂಗ ಹೊಡಿತಾರೆ ನೋಡಿ ಹೊಡಿನ. ಅದೇ ಯಾಕಪ್ಪ ನೀನು ಮೊಬೈಲ್ ಮುಗಿದು ಚಪ್ಪಲಿ ಹೊಡಿಬಾರ್ದು.
ರೂಲ್ಸಾ ತೆಗೆದು ಎತ್ತು ಬಿಡ್ತಾನೆ ಮೊಬೈಲನ್ನ. ಹಾ ಸರ್, ಮಿಸ್ಟೇಕ್ ಮಾಡಬೇಡ ಸರ್. ಚೆನ್ನೈನಲ್ಲಿ ಎಲ್ಲ ನಾವು ಕರ್ಪೆ, ನೀವೊಬ್ಬರೇ ಬೆಳ್ಳಗಿದ್ದಾರೆ. ನಾನು ಏನಾರ ನಿಮ್ಮನ್ನ ಲವ್ ಮಾಡ್ಬಿಟ್ಟು ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟನಾ, ಎಲ್ಲ ಹುಡುಗರು ಬರ್ಗೆಟಾಗ ನಿಮ್ಮನ್ನೇ ನೋಡ್ತಾರೆ ಸರ್. ಅದಕ್ಕೆ ಕರ್ಕೊಂಡು ಹೋಗಲ್ಲ, ದೃಷ್ಟಿ ಆಗತ್ತಾನೆ ಹೇಳಿ. ಆ ಬರದಾ? ಟೈಮ್ ಆಯ್ತು, ನಾನು ಮನೆಗೆ ಹೋಗ್ಬೇಕಿಲ್ಲ ಅಂದ್ರೆ ನನಗೆ ನನಗೆ ಚಪ್ಪಲಿ ತಗೊಂಡು ಹೊಡಿತಾನೆ. ಏನ ಹಂಗೆ ಒಂಚೂರು ಮಲ್ಯ.
Thank you.